ನಮಸ್ಕಾರ ಎಲ್ಲಾರ್ಗು ಇಲ್ಲಿ ಯಾರು ಅನಾಥರಲ್ಲ ಅನಾಥರಾಗಿ ಯಾರು ಉಳಿಬಾರ್ದು ಮಕ್ಕಳು ಕುಟುಂಬ ಇದ್ದು ಸಹ ಅನಾಥಂತೆ ಬದುಕ್ತಾ ಇರೋರ್ನ ಅವರ ಕುಟುಂಬದ ಜೊತೆ ಸೇರಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದಾರೆ ಆದ್ರೆ ನಿಮ್ಗೆಲ್ಲಾರ್ಗು ಒಂದು ಹೇಳ್ಬೇಕು ನಿಮ್ಮ ಸಲಹೆ ತುಂಬಾ ಇಂಪಾರ್ಟೆಂಟ್ ನನಗೆ ಆಶ್ರಮಗಳು ಹೆಚ್ಚಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅನಾಥ ಆಶ್ರಮಗಳು ಕಡಿಮೆ ಆಗ್ಬೇಕು ಅಂತ ಹೇಳಿ ಅನಾಥರು ಇಲ್ಲಿ ಯಾರೂ ಇಲ್ಲ ಎಲ್ಲರೂ ಅವ್ರ ಕುಟುಂಬ ಜೊತೆ ಬದುಕಬೇಕು ಪ್ರತಿಯೊಬ್ಬರಿಗೂ ಅವ್ರ ಮನೇಲಿ ಒಂದು ಸಮಸ್ಯೆ ಇರುತ್ತೆ ಏನೋ ಒಂದು ಘಟನೆಯಿಂದ ಹೊರಗಡೆ ಬಂದಿರ್ತಾರೆ ಅವ್ರನ್ನ ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಆದ್ರೆ ಕೆಲವೊಂದು ಯೂಟ್ಯೂಬ್ ಒಂದು ಯೂಟ್ಯೂಬ್ ಚಾನಲ್ ಎಲ್ಲಾರ್ಗೂ ಹೇಳಲ್ಲ ಯೂಟ್ಯೂಬ್ ಚಾನಲ್ಸ್ ಎಷ್ಟು ಚೆನ್ನಾಗಿ ಧಮಕಿ ಹಾಕುತ್ತೆ ಅಂದ್ರೆ ಯಾರ ವಿರುದ್ಧ ಆದ್ರೂ ನಾವು ಧ್ವನಿ ಬಿಟ್ರೆ ನಿಮ್ಮ ಬಗ್ಗೆ ನಾವು ಹಾಕ್ತಿರಿ ಬ್ಲಾಕ್ ಮೇಲ್ ಗಟ್ಸ್ ಅಂತ ಮಾತಾಡೋದು ಯಾವ ಒಂದು ಆಟೋ ರಾಜ ಅವರ ಆಶ್ರಮದ ಕುರಿತು ನಾನು ಒಂದು ವಿಡಿಯೋ ಮಾಡಿದ್ದೆ ಇದೇ ತರ ಒಂದು ಯೂಟ್ಯೂಬ್ ಚಾನೆಲ್ ಡಿಜಿಟಲ್ ಮಾಧ್ಯಮ ಅಂತ ಹೇಳಿ ವಿಡಿಯೋ ಮಾಡಿರ್ತಾರೆ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ ಆಟೋ ರಾಜ ಆಶ್ರಮ ಫುಲ್ ಶೂಟ್ ಮಾಡ್ಕೊಂಡ್ ಬಂದಿರ್ತಾರೆ ಒಂದು ವಿಪರ್ಯಾಸ ಏನ್ ಗೊತ್ತಾ ಮೈ ಬಕ್ಸಿ ಭಿಕ್ಷುಕನ್ ಕೂಡ ದುಡಿತಾನೆ ಮೈ ಬಕ್ಸಿ ಯಾರ್ ಬೇಕಂದ್ರೂ ರಸ್ತೆಯಲ್ಲಿ ಬೆಗ್ ಮಾಡಿ ದುಡಿಬಹುದು ಭಿಕ್ಷೆ ಬೇಡಿ ದುಡಿಬಹುದು ಆದ್ರೆ ಒಬ್ಬ ಡಿಜಿಟಲ್ ಮಾಧ್ಯಮ ನಡೆಸ್ತಾ ಇರುವಂತ ಆಕರ್ಷ್ ಅವ್ರ ಎಂತಿ ನಂದಿನಿ ಆಟೋ ರಾಜ ಅವ್ರ ಆಶ್ರಮಕ್ಕೋಗಿ ನನಗೆ ಆಟೋ ರಾಜ ಅವ್ರ ಕತೆ ಬೇಡ ಆಟೋ ರಾಜ ಆಶ್ರಮದಲ್ಲಿರುವಂತ ಅನಾಥ ಮಕ್ಕಳಿದಾರಲ್ಲ ಅಲ್ಲಿ ಅನಾಥರಂತೆ ಬದುಕ್ತಾ ಇದಾರಲ್ಲ ಅವ್ರಿಗೆ ದಾನಿಗಳು ದಾನ ಮಾಡಿದಾರಲ್ಲ ಅದ್ರಲ್ಲಿ ಮೂವತ್ತು ಸಾವಿರ ರೂಪಾಯಿ ಕಿತ್ಕೊಂಡೋಗಿ ಡ್ರೋನ್ ಕೂಡ ಎತ್ಕೊಂಡೋಗಿದನಲ್ಲ ಅದನ್ನ ವಾಪಸ್ ಕೇಳಿದ್ರೆ ಧಮಕಿ ಆಗ್ತಾನೆ ಇದಕ್ಕೆ ನೀವೇ ಉತ್ತರ ಕೊಡಿ ಏನ್ ಮಾಡ್ಬೇಕಂತವ್ರಿಗೆ ಅಂತ ಹೇಳಿ ಅನಾಥ ಮಕ್ಕಳ ದುಡ್ಡನ್ನ ಕಿತ್ಕೊಂಡು ತಿನ್ನೋನು ನಿಜವಾಗ ಮನುಷ್ಯನವನು ಮನುಷ್ಯತ್ವರವ್ನ ಭಿಕ್ಷಕಕ್ಕಿಂತ ಕೀಳಲ್ವಾ ಅವನು ಡಿಜಿಟಲ್ ಮಾಧ್ಯಮದ ಓನರ್ ಆದಂತ ಆಕರ್ಷ್ ನಂದಿನಿ ಅವ್ರ ಎಂತಿ ಎಲ್ಲ ವಿಡಿಯೋಸ್ ಮಾಡ್ತಾರೆ ಅವರು ಬರೀ ಕಮರ್ಷಿಯಲ್ಲೇ ಮಾಡ್ತಾರೆ ಮಾಡ್ಕೊಳ್ಳಿ ನಮ್ಮ ರಾಜ್ಯದ ಬಗ್ಗೆ ಒಂದು ಸಂಸ್ಕೃತಿ ಬಗ್ಗೆ ಸಂಪ್ರದಾಯದ ಬಗ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾರೆ ಆದ್ರೆ ಅನಾಥ ಆಶ್ರಮದಲ್ಲಿ ಅನಾಥ ದಾನ ಮಾಡಿರುವಂತ ದುಡ್ಡನ್ನ ತಗೊಂಡೋಗ್ತಾರೆ ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಇನ್ನೆಷ್ಟು ಬರ್ಗೆಟ್ ಕೂತಿದ್ದಾರೆ ಇವರು ಇವ್ರ ಬಗ್ಗೆ ಛೀಮಾರಿ ಹಾಕ್ಬಾರ್ದಾ ಚಿಮಾರಿ ಹಾಕ್ಬಾರ್ದೆ ಇವ್ರಿಗೆ ಅದೇ ಆಟೋ ರಾಜ ಕಾಲ್ ಮಾಡಿ ಧಮ್ಕಿ ಆಗ್ತಾನೆ ರೀ ಇವನು ಅದೇನ್ ಕಿತ್ಕೊಳ್ತೀಯ ಕಿತ್ಕೋ ಅಂತ ಹೇಳಿ ಇವನ ನಾವು ಕಾನೂನು ರೀತಿಯಾಗಿ ಪಾಠ ಕಲ್ಸ್ಲೇಬೇಕು ತಾನೆ ಯೂಟ್ಯೂಬ್ಸ್ ಅನ್ನೋದು ಇವಾಗ ಏನ್ ಬೇಕಂದ್ರೆ ಯಾರ ಬೇಕಂದ್ರೂ ನಿಮಗ್ ಗೊತ್ತಿರುತ್ತೆ ಕೆಲವೊಂದು ದಿವಸಗಳಿಂದ ನನ್ನೇ ಯಾವ ತರ ತೇಜೋಧೆ ಮಾಡಿದ್ರು ಅಂತ ಎಲ್ಲೂ ನನ್ ತಲೆ ತಗ್ಸಿಲ್ಲ ಎಲ್ಲೂ ನಾನು ಭಯ ಬಿದ್ದಿಲ್ಲ ಹೋರಾಟ ಮಾಡಿದೆ ಬಟ್ ಒಬ್ಬ ಆಟೋ ರಾಜ ಅಂತವ್ರಿಗೆ ಅನಾಥಾಶ್ರಮ ವಿರುದ್ಧ ನಾನು ಅಲ್ಲ ಆದ್ರೆ ಕುಟುಂಬ ಇತ್ತು ಯಾರು ಸಹ ಅನಾಥರ ಆಗಬಾರ್ದು ಮಕ್ಕಳನ್ನ ಆ ಅನಾಥರಾಗಿ ಬದುಕ್ತಾ ಇರೋರ್ನ ಅವ್ರ ಕುಟುಂಬದ ಜೊತೆ ಸೇರಿಸಬೇಕು ನಮ್ಮ ರಾಜ್ಯದಲ್ಲಿ ಆಶ್ರಮಗಳ ಸಂಖ್ಯೆ ಕಡಿಮೆ ಮಾಡಬೇಕು ಆಶ್ರಮಗಳನ್ನ ಇಟ್ಕೊಂಡು ಐಷಾರಾಮಿ ಜೀವನ ನಡೆಸ್ತಾ ಇದಾರೆ ಆಶ್ರಮಗಳಲ್ಲಿ ಅನಾಥರನ್ನ ಇಟ್ಕೊಂಡು ಗನ್ಮ್ಯಾನ್ ಬಾಡಿಗಾರ್ಡ್ ಪಿ ಎಸ್ ಇಟ್ಕೊಂಡು ಎಕರೆ ಎಕರೆ ಜಮೀನ್ ತಗೊಂಡು ಮಾಡಬಾರ್ದ ಕೆಲಸ ಮಾಡ್ತಾ ಇರೋರ ವಿರುದ್ಧ ಅವರ ಆಶ್ರಮದ ವಿರುದ್ಧ ಹಾಗೆ ಅಲ್ಲಿರುವಂತ ಅನಾಥರನ್ನ ನಾಲ್ಕು ಗೋಡೆ ಮಧ್ಯರವ್ರನ್ನ ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಆದ್ರೆ ಹೋಗಿದ್ ಕಡೆ ಎಲ್ಲ ಬರ್ತಾ ಇರೋದು ಎಷ್ಟೋ ನ್ಯಾಷನಲ್ ಚಾನಲ್ ಬೇರೆ ಬೇರೆ ಚಾನೆಲ್ ಬಂದ್ ಅವರೇ ಅನಾಥ ಆಶ್ರಮಕ್ಕೆ ಒಂದು ತುತ್ತು ಊಟಕ್ಕಾಗುತ್ತೆ ಖಂಡಿತವಾಗ್ಲೂ ಕಷ್ಟ ಇದೆ ಆಶ್ರಮ ಅಷ್ಟು ಈಸಿ ಅಲ್ಲ ಆದ್ರೆ ಒಂದು ತುತ್ತಕ್ ಆಗುತ್ತಂತ ದಾನ ಮಾಡಿರೋ ದುಡ್ಡನ್ನ ಬಿಕಾರಿ ಡಿಜಿಟಲ್ ಮಾಧ್ಯಮ ಆಕರ್ಷ್ ಕಾಲ್ ಮಾಡೋ ನೀನು ಮೂವತ್ತು ಸಾವಿರ ರೂಪಾಯಿ ತಗೊಂಡೋಗಿ ಅಲ್ಲಿರುವಂತ ಡ್ರೋನ್ ತಗೊಂಡೋಗಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡಾಕೋದ್ರಂತೆ ಫಸ್ಟ್ ಟೈಮ್ ಅಪ್ಪ ನಾನು ಮಾಧ್ಯಮದವ್ರಿಗೆ ದುಡ್ಡು ಕೊಡ್ತಾ ಇರೋದು ಅಂತ ಹೇಳಿ ಇಲ್ಲ ಇಲ್ಲ ನಾನು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀನಿ ಬೇಕು ಅಂತ ಹೇಳಿ ಎಂತಿ ಗಂಡ ಇಬ್ಬರುನು ಅನಾಥ ಮಕ್ಕಳಿಗೆ ಕೊಟ್ಟಿರುವಂತ ದುಡ್ಡಲ್ಲಿ ಮೂವತ್ತು ಸಾವಿರ ತಗೊಂಡೋಗ್ತಾನೆ ಅಂದ್ರೆ ಇನ್ನೆಷ್ಟು ಬರ್ಗೆಟ್ ಬಿಕಾರಿ ಅವನಾಗಿರ್ಬೇಕು ಕಾಲ್ ಮಾಡಿದ್ರೆ ಪಾಪ ಅವ್ರಿಗೆ ಧಮಕಿ ಆಗ್ತಾರೆ ಏನು ಮಾಡಲ್ಲ ಕಾನೂನಾತ್ಮಕವಾಗಿ ಅವನ ಮೇಲೆ ಏನ್ ಕ್ರಮ ತಗೊಳ್ಬೇಕು ತಗೊಳ್ಳೋಣ ನಿಮ್ಮ ಅಭಿಪ್ರಾಯ ತಿಳಿಸಿ ಅನಾಥ ಮಕ್ಕಳ ಅನಾಥ ಆಶ್ರಮದಲ್ಲಿರುವಂತ ದುಡ್ನ ತಗೊಂಡೋಗಿರೋದು ಅಪರಾಧನ ಇಲ್ಲ ಒಳ್ಳೇದ ಅಂತ ಕೇಳಿ ನೀವೇ ಹೇಳಿ ನೀವೇ ಪ್ರಶ್ನೆ ಮಾಡಿ ಬಿಕಾಸ್ ಇನ್ಮೇಲೆ ನಾನು ಏನೇ ಮಾಡ್ಲಿ ನಿಮ್ಮ ಗಮನಕ್ಕೆ ತಂದೆ ನಾನು ಮಾಡ್ತೀನಿ ಯಾರು ಸಹ ನಾನ್ ತಪ್ಪು ಮಾಡ್ತಾ ಇದನ್ನು ಪ್ರಶ್ನೆ ಮಾಡಿ ಯಾರು ಸಹ ಅನಾಥರಾಗಿ ಉಳಿಬಾರ್ದು ನಮ್ಮ ರಾಜ್ಯದಲ್ಲಿರುವಂತ ಅನಾಥ ಆಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸೇವೆ ಆಗ್ತಾ ಇಲ್ಲ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಈಗಾಗ್ಲೇ ಕೆಲವೊಂದಷ್ಟು ದಿವಸದಿಂದ ನನ್ನ ಬಗ್ಗೆ ಏನೇನು ಮಾತಾಡಿದ್ರು ಅದನ್ನ ಶೇರ್ ಮಾಡೋದು ಹಿಂಗೆ ಮಾತಾಡಿ ಅವಳು ಏನಾದರೂ ಏನೇ ಮಾತಾಡ್ಲಿ ಏನೇ ಲಗ ಹಾಕಿದ್ರೆ ನಾನು ಅನಾಥ ಆಶ್ರಮದಲ್ಲಿರುವಂತ ಅನಾಥರನ್ನ ಅವರ ಮನೆಗೆ ಅವ್ರ ಕುಟುಂಬದ ಜೊತೆ ಸೇರಿಸುವಂತ ಕೆಲಸ ನಾನು ಮಾಡೇ ಮಾಡ್ತೇನೆ ಇದರಲ್ಲಿ ಹೆಜ್ಜೆ ಇಡುವಂಥ ಕೆಲಸ ಮಾಡೋದೇ ಇಲ್ಲ ಆದ್ರೆ ಡಿಜಿಟಲ್ ಮಾಧ್ಯಮದವನು ಅವನು ಗಂಡಸಾಗಿದ್ರೆ ಮೈ ಬಗ್ಸಿ ದುಡಿಬೇಕು ಅನಾಥ ಆಶ್ರಮದಲ್ಲಿರುವಂಥ ಮೂವತ್ತು ಸಾವಿರ ರೂಪಾಯಿ ಹೋಗ್ತಾನೆ ಅಂದ್ರೆ ಇನ್ನೆಷ್ಟು ಬರ್ಗೆಟ್ಟಿರ್ತಾನೆ ನೀವೇ ಉತ್ತರ ಕೊಡಿ ಬೇಜಾರಾಯಿತು ಏನು ಇಲ್ಲ ಕಮಿಷನರ್ ಅವ್ರ ಗಮನಕ್ಕೂ ಕೊಡ್ತೀರಿ ಯಾಕಂದ್ರೆ ಒಂದು ದಾನಿಗಳು ಕೊಟ್ಟಂತ ಒಂದು ಆಶ್ರಮದ ದುಡ್ಡು ತಗೊಂಡೋಗೋದು ದೊಡ್ಡ ಅಫೆನ್ಸ್ ಅದು ಅವ್ರ ಹತ್ರಕ್ಕೆ ಇನ್ನು ಅವನ ಕೈಲಿ ಆದ್ರೆ ಒಂದು ರೂಪಾಯಿ ದಾನ ಮಾಡಿ ಹೋಗ್ಬಿಟ್ರೆ ಪರವಾಗಿಲ್ಲ ಆ ಶಾಪ ಆ ಕಣ್ಣೀರು ಯಾರೋ ದಾನಿಗ್ಳು ಕೊಟ್ಟಿರೋಂತ ದುಡ್ಡು ಕಿತ್ಕೊಂಡು ಹೋಗ್ತಾನ ಅಂದ್ರ ಇನ್ನೆಂಥ ಮನುಷ್ಯನ ಇವನು ರಾಕ್ಷಸ ಅಲ್ವ ಇವನು ದಯವಿಟ್ಟು ಯಾರು ಸಹ ಡಿಜಿಟಲ್ ಮಾಧ್ಯಮನ ಫಾಲೋ ಮಾಡಬೇಡಿ ಅವನಿಗೆ ಚೀಮಾರಿ ಹಾಕಿ ಆಟೋ ರಾಜ್ಯಾಗ್ ಹೇಳ್ತಾನಂತ ನೀನ್ ಗಟ್ಸಿದ್ರೆ ಕಿತ್ಕೊ ನೆಗೆಟಿವ್ ಹಾಕಿ ಸೆಕೆಂಡಲ್ಲಿ ಡ್ಯಾಮೇಜ್ ಮಾಡ್ತೀನಿ ಅಂತ ಹೇಳಿ ಬಗ್ಗೆ ನೆಗೆಟಿವ್ ಪ್ರಚಾರ ಕೊಟ್ಟು ಅವ್ರಿಗೆ ಬರ್ತಾ ಇದ್ದಂತ ಫಂಡ್ಸ್ ಎಲ್ಲ ಸ್ಟಾಪ್ ಆಗಿದೆ ನೋಡಿ ಆಟೋ ರಾಜ್ಯ ಅವರು ನಮ್ಮ ಸಂಬಂಧಿಕರು ಅಲ್ಲ ಮತ್ತೊಬ್ರು ಅಲ್ಲ ಬಟ್ ಹೋಗೋ ಅಷ್ಟರಲ್ಲಿ ನಾನು ಅವ್ರ ಆಶ್ರಮ ಹತ್ರ ಹೋಗೋ ಅಷ್ಟರಲ್ಲಿ ನೀವ್ ಯಾರನ್ನಾದ್ರೂ ಕೇಳಿ ಯಾರ್ಗ್ ಹೋಗಕ ಇಷ್ಟ ಇದೆಯೋ ಯಾರ ಕುಟುಂಬ ಇದಾರೋ ಅವ್ರು ಧಾರಾಳವಾಗಿ ಹೋಗ್ಲಿ ನನ್ಗೂ ಸಾಕಷ್ಟು ಒಡೆತಾ ಬಿದ್ದ್ಬಿಟ್ಟಿದೆ ಅಂತ ಹೇಳಿ ಫಸ್ಟ್ ಟೈಮ್ ಅಮ್ಮನ ಮಡಿಲು ಆಶ್ರಮಕ್ಕೋದೋಗುನು ಈ ತರ ಒಂದು ಆಗಿರಲಿಲ್ಲ ತುಂಬಾ ಫೇಸ್ ಮಾಡಿದೆ ಬಟ್ ಅನಾಥ ಆಶ್ರಮ ಇರಬಾರ್ದು ನಮ್ಮ ರಾಜ್ಯದಲ್ಲಿ ಉಳಿಸ್ಬೇಕು ಜನರನ್ನು ಉಳಿಸ್ಬೇಕು ಅವ್ರ ಮಕ್ಕಳನ್ನ ಸೇರಿಸುವಂತ ಕೆಲಸ ಮಾಡಬೇಕು ದಯವಿಟ್ಟು ಯಾರು ಸಹ ಡಿಜಿಟಲ್ ಮಾಧ್ಯಮನ ಫಾಲೋ ಮಾಡಬೇಡಿ ಅವನಿಗೆ ಚೀಮಾರಿ ಹಾಕಿ ಮೂವತ್ ಸಾವಿರ ರೂಪಾಯಿ ಒಂದು ಭಿಕ್ಷುಕರ ಹಣ ಒಂದು ಅನಾಥರ ಹಣ ತಗೊಂಡೋಗ್ತಾನೆ ಅಂದ್ರೆ ಇನ್ನೆಷ್ಟು ಥರ್ಡ್ ಕ್ಲಾಸ್ ಅನ್ಸ ಬೇಜಾರಾಗುತ್ತೆ ಏ ಭಿಕ್ಷಾ ಬೇಡಿ ತಿನ್ನೋ ಅದು ಬಿಟ್ಬಿಟ್ಟು ಇಂತೋ ಬಾಳ್ ಬೇಕಾ ಇದೆಲ್ಲ ನಿಮ್ದು ಜೀವನನ ಬದುಕ ಕಮರ್ಷಿಯಲ್ ಚಾನಲ್ ಇಟ್ಕೊಂಡು ಕಮರ್ಷಿಯಲ್ಗೋಸ್ಕರ ಈ ತರ ಬೆಳಾಡ್ತಿರಲ್ವಾ ರೀಸೆಂಟ್ ಆಗಿ ಹಂಗೆ ಅವರು ನಮ್ಮನೆ ಸುಮ್ಮನೆ ನಕ್ಷತ್ರ ಅವ್ರ ಹತ್ರ ಕೂಡ ಒಂದಷ್ಟು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರಂತೆ ಅಂತೆ ಏನ್ರಿ ಮಾಡ್ತಾ ಇದೀರ ನೀವೆಲ್ಲರೂ ಬಾಯಿ ಬಿಟ್ಟು ಕೇಳಿತೀನಿ ನಾವು ಏನು ಮಾಡ್ದಿರೋನೆ ನಮ್ಮ ಮೇಲೆ ಆರೋಪ ಹಾಕ್ಸ್ಕೊಂಡ್ರಿ ಮಾಡಿದ್ರೆ ಧೈರ್ಯವಾಗಿ ಹೇಳೋಣ ಇಷ್ಟೊತ್ತಿಗೆ ನಾವು ಆ ತರ ಕೆಲಸ ಮಾಡಿದ್ರೆ ನಮ್ಮ ಮನೆ ಹತ್ರ ಕೀವಾಗ್ ನಿಂತ್ಕೊಳ್ತಾ ಇದ್ರು ಪ್ರತಿಯೊಬ್ಬರಿಗೂ ಸಮಸ್ಯೆ ಇರುತ್ತೆ ಬಟ್ ಕಿತ್ಕೊಂಡು ತಿನ್ನೋ ಅಂತ ಬುದ್ಧಿ ನಿಜವಾಗ್ಲೂ ಇರಬಾರ್ದು ಒಳ್ಳೇದ್ ಮಾಡಲ್ಲ ದೇವರಿ ಅವ್ರಿಗೆಲ್ಲಾರ್ಗು ಡಿಜಿಟಲ್ ಮಾಧ್ಯಮದ ಓನರ್ ಆಕರ್ಷ್ ಎಂತಿನ ನಂದಿನ ನಂದಿನಿನ ಮುಂದೆ ಬಿಟ್ಟು ವಿಡಿಯೋ ಮಾಡ್ತಾನೆ ಮೂವತ್ತು ಸಾವಿರ ರೂಪಾಯಿ ಅನಾಥ ಆಶ್ರಮದಲ್ಲಿ ಅನಾಥರ ದುಡ್ಡು ತಗೊಂಡೋಗಿ ಇನ್ನಷ್ಟು ದುಡ್ಡುಗೆ ಡಿಮ್ಯಾಂಡ್ ಮಾಡಿ ಡ್ರೋನ್ ಒಂದೂವರೆ ಲಕ್ಷ ಬೆಳೆ ಬಾಳುವ ಡ್ರೋನ್ ತಗೊಂಡೋಗಿ ಬೇಡಪ್ಪ ನಾನು ದುಡ್ಡು ಕೊಟ್ಬಿಡಪ್ಪ ಅಂತ ಅಂದ್ರೆ ಅದೇನ್ ಕಿತ್ಕೊಳ್ತೀಯ ಕಿತ್ಕೊಂಡಿನ ಗಟ್ಟಿಸಿದ್ರೆ ಅಂತ ಹೇಳಿದಾನೆ ಅವನ್ಗೆ ಪಾಠ ಕಳಿಸುವಂತ ಕೆಲ್ಸ ಮಾಡೇ ಮಾಡೋಣ ನಿಮ್ಮ ಸಹಕಾರ ಇರ್ಲಿ ಅಂತ ಕೇಳ್ಕೊಳ್ತೇನೆ